ಪಿತೃಪಕ್ಷದಲ್ಲಿ ಮದುವೆ ಮುಂಜಿಗಳಂತಹ ಶುಭ ಕಾರ್ಯಗಳನ್ನು ಮಾಡಬಾರ್ದು, ವಿನಾಕಾರಣ ಮನೆಯಲ್ಲಿ ಜಗಳವಾಡಬಾರ್ದು, ಅಸಭ್ಯವಾದ ಮಾತುಗಳನ್ನು ಆಡಬಾರ್ದು, ಮಾಂಸಾಹಾರ ಸೇವಿಸಲೇಬಾರದು. ಈ ಸಮಯದಲ್ಲಿ ಮನಸ್ಸನ್ನ ಆದಷ್ಟು ಶಾಂತವಾಗಿಟ್ಟುಕೊಂಡು ಪೂರ್ವಜರನ್ನ ಸ್ಮರಿಸಬೇಕು. ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, 2025ರ ಪಿತೃಪಕ್ಷವು ಸೆಪ್ಟೆಂಬರ್ 8ರಿಂದ 21ರವರೆಗೂ ಇದೆ. ಈ 15 ದಿನಗಳ ಕಾಲಾವಧಿಯಲ್ಲಿ ಯಾವ ಯಾವ ನಿಯಮಗಳನ್ನ ನಾವು ಪಾಲಿಸೋದ್ರಿಂದ ನಮ್ಮ ಪಿತೃಗಳು ತೃಪ್ತರಾಗ್ತಾರೆ, ಹಾಗೆ ಯಾವ ಕೆಲಸಗಳನ್ನ ಮಾಡೋದ್ರಿಂದ ನಮಗೆ ಪಿತೃದೋಷ ಉಂಟಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಯಾಕೆಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಡೇಟ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲು ಸಿಗುತ್ತೆ. ಹಾಗೆ ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ನಮ್ಮ ಸನಾತನ ಹಿಂದೂ ಸಂಸ್ಕೃತಿಯಲ್ಲಿ ಇರುವಂತಹ ನಂಬಿಕೆಗಳಲ್ಲಿ ಪಿತೃಪಕ್ಷದ ದಿನದಂದು ಯಾವುದೇ ರೀತಿಯ ಒಳ್ಳೆಯ ಕೆಲಸಗಳನ್ನು ಪ್ರಾರಂಭ ಮಾಡಬಾರ್ದು ಎನ್ನುವಂತಹ ಅಥವಾ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಬಾರ್ದು ಎನ್ನುವಂತಹ ನಂಬಿಕೆ ಕೂಡ ಇದೆ. ಈ ದಿನದಂದು ನಾವು ನಮ್ಮ ಪೂರ್ವಜರನ್ನು ನೆನಪು ಮಾಡಿಕೊಂಡು ಅವರನ್ನು ಸ್ಮರಿಸುವಂತಹ ಒಂದು ದಿನವಾಗಿದೆ. ಹಾಗಾದರೆ ಈ 15 ದಿನಗಳ ಕಾಲಾವಧಿಯಲ್ಲಿ ನಾವು ಯಾವ ಕೆಲಸಗಳನ್ನು ಮಾಡಬಾರ್ದು ಅಥವಾ ಯಾವ ವಸ್ತುಗಳನ್ನು ಖರೀದಿ ಮಾಡಬಾರ್ದು ಅಂತ ನೋಡೋಣ ಬನ್ನಿ. ಪಿತೃಪಕ್ಷದಲ್ಲಿ ಹೊಸ ಬಟ್ಟೆ, ಹೊಸ ಆಭರಣ, ಆಸ್ತಿ, ವಾಹನ ಅಥವಾ ಯಾವುದೇ ಮಹತ್ವದ ವಸ್ತುಗಳನ್ನು ಖರೀದಿಸುವುದನ್ನು ತಪ್ಪಿಸಬೇಕು. ಪಿತೃಪಕ್ಷದ ಸಮಯ ಅಶುಭವೆಂದು ಪರಿಗಣಿಸೋದ್ರಿಂದ ಈ ಅಶುಭದ ಸಮಯದಲ್ಲಿ ಹೊಸ ವಸ್ತುಗಳನ್ನು ಖರೀದಿ ಮಾಡೋದ್ರಿಂದ ಅಷ್ಟು ನಮಗೇನು ಲಾಭದಾಯಕವಾಗೋದಿಲ್ಲ. ಇನ್ನು ಈ ಪಿತೃಪಕ್ಷದ ಸಮಯದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಕ್ರಮಗಳನ್ನು ಮಾಡಬಾರ್ದು. ಅಂದರೆ ಮದುವೆಗಳು, ಗೃಹ ಪ್ರವೇಶ ಅಥವಾ ಹಬ್ಬಗಳು ಸೇರಿದಂತೆ ಯಾವುದೇ ರೀತಿಯ ಆಚರಣೆಗಳನ್ನು ಮಾಡಬಾರದು. ನೆನಪಿಡಿ, ಪಿತೃಪಕ್ಷ ಹಬ್ಬವಲ್ಲ, ಇದೊಂದು ಶೋಕದ ಸಮಯ. ಈ ಪಿತೃಪಕ್ಷದ ಕಾಲಾವಧಿಯಲ್ಲಿ ಮಾಂಸಾಹಾರ, ಮದ್ಯಪಾನ ಮತ್ತು ಇತರ ಅಮಲು ಪದಾರ್ಥಗಳ ಸೇವನೆಯಿಂದ ಆದಷ್ಟು ದೂರ ಇರಬೇಕು. ಈ ಅವಧಿಯು ಆಧ್ಯಾತ್ಮಿಕ ಶುದ್ಧೀಕರಣಕ್ಕಾಗಿ ಉದ್ದೇಶಿಸಲಾಗಿದೆ ಮತ್ತು ಈ ಮಾಂಸಾಹಾರದಿಂದ ದೂರವಿರೋದು ನಮ್ಮ ಪೂರ್ವಜರಿಗೆ ನಾವು ಕೊಡುವ ಗೌರವದ ಸಂಕೇತವಾಗಿರುತ್ತದೆ. ಪಿತೃಪಕ್ಷದ ಈ 15 ದಿನಗಳ ಕಾಲಾವಧಿಯಲ್ಲಿ ಆದಷ್ಟು ಮನೆಯನ್ನು ಶಾಂತವಾಗಿಟ್ಕೊಳ್ಳೋಕೆ ಪ್ರಯತ್ನ ಪಡಿ. ಮನೆಯಲ್ಲಿ ಶಾಂತಿಯುತ ಮತ್ತು ಸಾಮರಸ್ಯದ ವಾತಾವರಣವನ್ನು ಕಾಪಾಡಿಕೊಳ್ಳೋಕೆ ಪ್ರಯತ್ನ ಪಡಿ. ಜಗಳಗಳು, ವಿವಾದಗಳು ಅಥವಾ ಯಾವುದೇ ರೀತಿಯ ನಕಾರಾತ್ಮಕತೆಯನ್ನು ತಪ್ಪಿಸಿ. ಇದು ಅಗಲಿದ ನಮ್ಮ ಆತ್ಮಗಳ ಶಾಂತಿಯನ್ನು ಭಂಗಗೊಳಿಸುತ್ತದೆ. ಇನ್ನು ಮುಖ್ಯವಾಗಿ ಪಿತೃಪಕ್ಷದ ಕಾಲಾವಧಿಯಲ್ಲಿ ರಾತ್ರಿ ಪ್ರಯಾಣವನ್ನು ಆದಷ್ಟು ದೂರ ಇಡಬೇಕು. ರಾತ್ರಿಯಲ್ಲಿ ಪ್ರಯಾಣಿಸುವುದನ್ನು ಸಾಮಾನ್ಯವಾಗಿ ಪಿತೃಪಕ್ಷದ ಸಮಯದಲ್ಲಿ ತಪ್ಪಿಸಲೇಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಇದೊಂದು ಸಮಯ ತುಂಬಾನೇ ಅಪಾಯಕಾರಿ ಮತ್ತು ಅಶುಭ ಅಂತಾನೆ ಹೇಳಲಾಗುತ್ತೆ. ಪಿತೃಪಕ್ಷದ ಈ 15 ದಿನಗಳ ಕಾಲಾವಧಿಯಲ್ಲಿ ಯಾರಾದರೂ ಟ್ರಿಪ್ ಹೋಗೋಕೆ ಪ್ಲಾನ್ ಹಾಕಿದ್ರೆ ಆದಷ್ಟು ನೈಟ್ ಜರ್ನಿನ ಅವಾಯ್ಡ್ ಮಾಡಿ.
ಹಾಗೆ ಅಪ್ಪಿ ತಪ್ಪಿಯು ಶ್ರಾದ್ದ ನೈವೇದ್ಯವನ್ನ ತಿನ್ನಬಾರ್ದು. ಅಂದ್ರೆ ಶ್ರಾದ್ದ ಆಚರಣೆಗಾಗಿ ತಯಾರಿಸಿದ ಆಹಾರವನ್ನ ಪೂರ್ವಜರಿಗೆ ಅರ್ಪಿಸುವ ಮೊದಲೇ ನಾವು ಸೇವಿಸಬಾರ್ದು. ಈ ಆಹಾರವನ್ನ ಅಗಲಿದ ಆತ್ಮಗಳಿಗೆ ಸಮರ್ಪಿಸುತ್ತೇವೆ. ಸೊ ಹಾಗಾಗಿ ಅದನ್ನ ಮುಂಚಿತವಾಗಿ ತಿನ್ನೋದ್ರಿಂದ ಅವರಿಗೆ ಅವಮಾನ ಮಾಡಿದಂತಾಗುತ್ತದೆ. ಇನ್ನು ಈ ಪಿತೃಪಕ್ಷದ ಸಮಯದಲ್ಲಿ ಬ್ರಾಹ್ಮಣರು ಮತ್ತು ಅತಿಥಿಗಳನ್ನ ಅತ್ಯಂತ ಗೌರವದಿಂದ ನಡೆಸ್ಕೋಬೇಕು. ವಿಶೇಷವಾಗಿ ಶ್ರಾದ್ದ ಆಚರಣೆ ಮಾಡೋಕೆ ಬಂದವರನ್ನ ಯಾವುದೇ ಕಾರಣಕ್ಕೂ ಅವಮಾನ ಮಾಡಬಾರ್ದು. ಈ ರೀತಿ ಮಾಡುವಂತಹ ಅವಮಾನ ನಮ್ಮ ಪೂರ್ವಜರಿಗೆ ಮಾಡುವಂತಹ ಅವಮಾನಕ್ಕೆ ಸಮಾನವಾಗುತ್ತೆ. ಪಿತೃಪಕ್ಷದ ಸಮಯದಲ್ಲಿ ಈ ಕೆಲಸಗಳನ್ನ ಮಾಡೋದ್ರಿಂದ ನಮಗೆ ಪಿತೃದೋಷ ಕೂಡ ಉಂಟಾಗಿ ನಾನಾ ಕಷ್ಟಗಳಿಗೆ ಗುರಿಯಾಗ್ತೀವಿ. ಸೊ ಹಾಗಾಗಿ ಪಿತೃಪಕ್ಷದ ಸಮಯದಲ್ಲಿ ಈ ಕೆಲಸಗಳನ್ನ ಮಾಡಬಾರ್ದು. ಇದು ನಮ್ಮ ಪೂರ್ವಜರಿಗೆ ನಾವು ಕೊಡುವಂತಹ ಗೌರವ ಕೂಡ ಆಗಿರುತ್ತೆ. ಇನ್ನು ಈ ಅವಧಿಯಲ್ಲಿ ಮಾಡಿದ ಈ ಆಚರಣೆಗಳು ಅಗಲಿದ ನಮ್ಮ ಆತ್ಮಗಳು ಮತ್ತು ಜೀವಂತ ಕುಟುಂಬ ಸದಸ್ಯರಿಗೆ ಶಾಂತಿ ಮತ್ತು ಆಶೀರ್ವಾದವನ್ನು ತರುತ್ತದೆ ಎಂಬ ನಂಬಿಕೆ ಇದೆ. ಯಾರು ಯಾವ ಹಬ್ಬ ಹರಿದಿನಗಳನ್ನು ಮಾಡದಿದ್ದರೂ ಈ ಪಿತೃಪಕ್ಷವನ್ನು ಮಾಡಿದರೆ ನಮ್ಮ ಸರ್ವ ಕಷ್ಟವೂ ದೂರವಾಗುತ್ತದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಪಿತೃಪಕ್ಷದ ಕಾಲಾವಧಿಯಲ್ಲಿ ಯಾವೆಲ್ಲ ಕೆಲಸಗಳನ್ನ ಮಾಡಬಾರ್ದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಈ ಕೆಲಸಗಳನ್ನ ಮಾಡೋದ್ರಿಂದ ನಮ್ಮ ಮನೆಗೆ ನಾವೇ ದರಿದ್ರತನನ ಬರಮಾಡ್ಕೊಂಡಂಗಾಗತ್ತೆ. ಸೊ ಹಾಗಾಗಿ ಆದಷ್ಟು ಈ ಕೆಲಸಗಳನ್ನ ಪಿತೃಪಕ್ಷದ ಸಮಯದಲ್ಲಿ ಮಾಡೋದನ್ನ ತಪ್ಪಿಸಿ. ಇನ್ನು ಈ ಮಾಹಿತಿ ನಿಮಗಿಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತಷ್ಟು ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.